ಮನೆ ಕಟ್ಟಿ ಮದುವೆ ಮಾಡ್ಕೋಬೇಕಾ ಅಥವಾ ಮದುವೆಯಾಗಿ ಮನೆ ಕಟ್ಟಬೇಕಾ? ಈ ಪ್ರಶ್ನೆ ಎಷ್ಟು ಸರಳವಾಗಿ ತೋರುತ್ತೋ ಅಷ್ಟೇ ಗಂಭೀರವೂ ಆಗಿದೆ ಅಂತಲೇ ಹೇಳ್ಬೋದು. ಇಂದು ನಾವು ಎಲ್ಲರಿಗೂ ಕೂಡ ಮನಸ್ಸಿನಲ್ಲಿ ಮೂಡುವಂತಹ ಆದರೆ ಸ್ಪಷ್ಟ ಉತ್ತರ ಸಿಗದ ಒಂದು ಪ್ರಶ್ನೆಯ ಬಗ್ಗೆ ಚರ್ಚಿಸೋಣ. ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ನಮ್ಮ ಹಿರಿಯರು ಸದಾ ಹೇಳ್ತಾ ಇದ್ರು, ಮೊದಲು ಮನೆ ಕಟ್ಟು, ನಂತರ ಮದುವೆ ಮಾಡ್ಕೋ ಅಂತ. ಯಾಕೆ ಗೊತ್ತಾ? ಮನೆ ಅಂತ ಅಂದರೆ ಕೇವಲ ನಾಲ್ಕು ಗೋಡೆಗಳು ಮಾತ್ರ ಅಲ್ಲದೆ ಒಂದು ಆಶ್ರಯ, ಒಂದು ಗೃಹಸ್ಥಾಶ್ರಮದ ನೆಲೆ ಅಂತಲೇ ಹೇಳಬಹುದು. ಧರ್ಮಶಾಸ್ತ್ರಗಳ ಪ್ರಕಾರ ಸ್ವಂತ ಮನೆಯಲ್ಲಿ ಜೀವನ ಕೊನೆಗೊಳಿಸುವುದೇ ಅತ್ಯಂತ ಶುಭಕರ. ಅದಕ್ಕಾಗಿ ಮೊದಲು ಮನೆ ಕಟ್ಟುವುದು ಒಳಿತು ಎಂಬ ನಂಬಿಕೆ ಪೀಳಿಗೆಗಳಿಂದ ಬಂದಿರುವುದು. ಮನೆ ಎಂಬುದು ಕುಟುಂಬದ ಶಕ್ತಿ, ಸಾಂಸ್ಕೃತಿಕ ನೆಲೆ, ಸಂತೋಷ, ದುಃಖಗಳನ್ನು ಹಂಚಿಕೊಳ್ಳುವ ಮಂದಿರ ಅಂತಲೇ ಹೇಳಬಹುದು. ಮನೆ ಇಲ್ಲದಿದ್ದಾಗ ಮದುವೆಯ ನಂತರದ ಜೀವನಕ್ಕೆ ನೆಲೆಯೇ ಇರುವುದಿಲ್ಲ ಎಂಬ ಭಾವನೆ ಅನೇಕ ಹಿರಿಯರಲ್ಲಿ ಕಂಡುಬರುತ್ತದೆ. ಇನ್ನು ಮದುವೆಯ ಮಹತ್ವ ನೋಡೋದಾದರೆ, ಇನ್ನೊಂದು ಕಡೆ ಮದುವೆ ಕೂಡ ಜೀವನದ ಅತ್ಯಂತ ದೊಡ್ಡ ತಿರುವು ಅಂತಲೇ ಹೇಳಬಹುದು. ಮದುವೆಯ ಮೂಲಕ ಜೀವನದ ಸಂಗಾತಿ ದೊರೆಯುತ್ತಾರೆ, ಕುಟುಂಬ ವಿಸ್ತಾರವಾಗುತ್ತದೆ. ಹೀಗಾಗಿ ಕೆಲವರು ಮದುವೆ ಮಾಡಿಕೊಂಡು ನಂತರ ಮನೆಯ ಕನಸು ಕಟ್ಟಿಕೊಳ್ಬಹುದು ಅಂತ ಭಾವಿಸ್ತಾರೆ. ಅವರು ಹೇಳುವ ಮಾತು ಏನಂತಂದ್ರೆ, ಇಬ್ಬರೂ ಸೇರಿ ದುಡಿದರೆ ಮನೆ ಕಟ್ಟುವುದು ಸುಲಭವಾಗತ್ತೆ ಅಂತ. ಇನ್ನು ಕೆಲವು ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರದ ಪ್ರಕಾರ ಒಂದೇ ವರ್ಷದಲ್ಲಿ ಮದುವೆ ಮತ್ತು ಮನೆ ಕಟ್ಟುವಿಕೆ ಎರಡನ್ನೂ ಮಾಡುವುದು ತಪ್ಪಿಸುವುದು ಉತ್ತಮ. ಕಾರಣ, ಇವೆರಡೂ ಜೀವನದಲ್ಲಿ ಅತಿ ದೊಡ್ಡ ಹೊಣೆಗಾರಿಕೆಗಳು. ಒಂದೇ ಸಮಯದಲ್ಲಿ ಇವುಗಳನ್ನು ಕೈಗೊಳ್ಳುವುದರಿಂದ ಆರ್ಥಿಕ ಒತ್ತಡ ಬರುತ್ತದೆ, ಜೊತೆಗೆ ಮನಃಶಾಂತಿಯು ಕೂಡ ಕುಂದುತ್ತದೆ. ಇನ್ನು ಆಧುನಿಕ ಜಗತ್ತಿನಲ್ಲಿ ಹಣವೇ ದೊಡ್ಡ ಪಾತ್ರ ವಹಿಸುತ್ತದೆ. ಮನೆ ಕಟ್ಟುವುದು ಅಂತಂದರೆ ಲಕ್ಷಾಂತರ ಕೋಟ್ಯಾಂತರ ವೆಚ್ಚ. ಮದುವೆಯೂ ಸಹ ಅತಿ ದೊಡ್ಡ ಹೂಡಿಕೆ. ಒಂದೇ ವರ್ಷದಲ್ಲಿ ಇವೆರಡನ್ನೂ ಮಾಡಿದರೆ ಸಾಲ ಬಾಕಿ, ಒತ್ತಡ ಮತ್ತು ಅಸಮಾಧಾನ ಉಂಟಾಗುವ ಸಾಧ್ಯತೆ ಇದೆ. ಅದರ ಬದಲು ಮೊದಲು ಯೋಜನೆಯನ್ನ ಮಾಡಿ ಬಜೆಟನ್ನು ತಯಾರಿಸಿ ಬಳಿಕ ನಿರ್ಧಾರ ತೆಗೆದುಕೊಳ್ಳುವುದು ಉತ್ತಮ. ವೈಜ್ಞಾನಿಕವಾಗಿ ನೋಡೋದಾದರೆ ಜೀವನದಲ್ಲಿ ದೊಡ್ಡ ದೊಡ್ಡ ಘಟನೆಗಳ ನಡುವೆ ಅಂತರ ಇರುವುದು ಆರೋಗ್ಯಕರ. ಅದು ಒತ್ತಡ ಕಡಿಮೆ ಮಾಡುತ್ತದೆ, ದಾಂಪತ್ಯ ಜೀವನದಲ್ಲಿ ಶಾಂತಿ ತರಿಸುತ್ತದೆ, ಮನೆಯ ಕನಸನ್ನ ಸುಖಕರವಾಗಿ ಸಾಕಾರಗೊಳಿಸಲು ಸಹಾಯ ಮಾಡುತ್ತದೆ. ಹೀಗಾಗಿ ಮದುವೆ ಮೊದಲು ಮಾಡಬೇಕಾ ಅಥವಾ ಮನೆ ಮೊದಲು ಕಟ್ಟಬೇಕಾ ಎಂಬುದಕ್ಕೆ ಒಂದು ಸರಿಯಾದ ಉತ್ತರವಿಲ್ಲ. ಇದು ಸಂಪೂರ್ಣವಾಗಿ ನಿಮ್ಮ ಕುಟುಂಬದ ಪರಿಸ್ಥಿತಿ, ಆರ್ಥಿಕ ಸಾಮರ್ಥ್ಯ ಮತ್ತು ವೈಯಕ್ತಿಕ ಆದ್ಯತೆಗಳ ಮೇಲೆ ಅವಲಂಬಿತವಾಗಿದೆ. ಆದರೆ ಒಂದು ಮಾತು ಖಚಿತ, ಎರಡೂ ಜೀವನದಲ್ಲಿ ಬಹುಮುಖ್ಯವಾದ ಹಂತಗಳು.
ಇವನ್ನ ಯೋಚಿಸಿ ಸರಿಯಾದ ಸಮಯದಲ್ಲಿ ಕೈಗೊಂಡರೆ ಜೀವನ ಸುಖಕರ, ಶಾಂತಿಯುತವಾಗಿರುತ್ತದೆ. ಮನೆ ಕಟ್ಟುವುದು ಅಂತ ಅಂದರೆ ಕೇವಲ ಇಟ್ಟಿಗೆ, ಕಲ್ಲು, ಸಿಮೆಂಟ್ ಸೇರಿಸುವುದಲ್ಲ. ಮದುವೆ ಅಂತ ಅಂದರೆ ಕೇವಲ ಒಂದು ಸಮಾರಂಭವಲ್ಲ. ಇವು ಎರಡೂ ಜೀವನದ ಕನಸುಗಳನ್ನು ಸಾಕಾರಗೊಳಿಸುವ, ಪೀಳಿಗೆಗಳನ್ನು ಕಟ್ಟುವ ಹಾದಿಗಳು. ಹೀಗಾಗಿ ನಮ್ಮ ನಿರ್ಧಾರವನ್ನು ಎಚ್ಚರಿಕೆಯಿಂದ ತೆಗೆದುಕೊಂಡು ಇವೆರಡೂ ದೇವರ ಅನುಗ್ರಹದಿಂದ ಸರಿಯಾದ ಸಮಯದಲ್ಲಿ ನಡೆದರೆ ಜೀವನವೇ ಪರಿಪೂರ್ಣವಾಗಿರುತ್ತದೆ. ಇನ್ನು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಿಮ್ಮ ಜೀವನದಲ್ಲಿ ಮನೆ ಕಟ್ಟಿ ಮೊದಲಾಯ್ತಾ ಅಥವಾ ಮದುವೆ ಮೊದಲಾಯ್ತಾ ಅಂತಲೂ ಕೂಡ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.